ಬೆಳಗಾವಿಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಕಾರ್ನ ಮೇಲೆ ಉರುಳಿ ಬಿದ್ದಿದೆ ಕಾಂಕ್ರೀಟ್ ಮಿಕ್ಸರ್ನ ಲಾರಿ. ಕಾರ್ನಲ್ಲಿದ್ದಂಥ ಇಬ್ಬರು ಪ್ರಾಣಾಪಾಯದಿಂದ ಈ ಆಕ್ಸಿಡೆಂಟ್ನಲ್ಲಿ ಪಾರಾಗಿದ್ದಾರೆ. ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆ ಬಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕ್ರೇನ್ ಬಳಸಿ ಇಬ್ಬರನ್ನ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಪರಪ್ಪ ಬಾಳಿಕಾಯಿ ಹಾಗೇನೆ ನಿಂಗಪ್ಪ ಕೊಪ್ಪದ್ ಬಚಾವಾಗಿದ್ದಾರೆ. ಇದೇ ತರದ ಅಪಘಾತ 2024 ಡಿಸೆಂಬರ್ 21ನೇ ತಾರೀಕು ಬೆಂಗಳೂರಿನ ನೆಲಮಂಗಲದ ಬಳಿಯಲ್ಲಿ ನಡೆದಿತ್ತು. ಆ ಘಟನೆಯನ್ನು ನಾವು ನೆನಪು ಮಾಡಿಕೊಳ್ಳಬಹುದು. ನೆಲಮಂಗಲದ ಬಳಿಯಲ್ಲಿ ವೋಲ್ವೋ ಕಾರ್ ಮೇಲೆ ಟ್ರಕ್ ಬಿದ್ದು 6 ಮಂದಿ ಒಂದೇ ಕುಟುಂಬದ ಸದಸ್ಯರು ಮೃತಪಟ್ಟಿದ್ರು. ಅದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ಸಾಫ್ಟ್ವೇರ್ ಕಂಪನಿ ಮಾಲೀಕ ಚಂದ್ರಂ ಕುಟುಂಬಸ್ಥರಾಗಿದ್ರು ಅವರು. ಇನ್ನು ಕಾರ್ ಅಪಘಾತದಲ್ಲಿ ಪ್ರಾಣಾಪಾಯದಿಂದ ಬಚಾವಾಗಿರುವಂತಹ ಪರಪ್ಪ ಬಾಳಿಕಾಯಿ News18 ಜೊತೆ ಮಾತನಾಡಿದ್ದಾರೆ. ಆಕ್ಸಿಡೆಂಟ್ ಹೇಗಾಯಿತು ಅಂತ ಹೇಳಿದ್ದಾರೆ, ನೋಡೋಣ.
ಭೀಕರ ಅಪಘಾತದಲ್ಲಿ ಇಬ್ಬರು ಅದೃಷ್ಟವಶಾತ್ ಪಾರಾಗಿದ್ದಾರೆ. ಅವರಿಬ್ಬರು ಈಗ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಿರ್ತಕ್ಕಂಥದ್ದು. ಈ ಒಂದು ಗಾಯ ಸಂದರ್ಭದಲ್ಲಿ ಉಳಿದಂತಹ ಒಬ್ರು ವೈದ್ಯರಿದ್ದಾರೆ. ಸರ್, ಯಾವ ರೀತಿ ಆಯ್ತು? ನೀವು ಬೆಳಗಾವಿಗೆ ಎಷ್ಟೊತ್ತಿಗೆ ಬಂದ್ರಿ, ಎಷ್ಟೊತ್ತು ನಿಂತಿದ್ರಿ ಅಲ್ಲಿ?
ಅರೌಂಡ್ 10:15 to 10:30 ಆಗಿರ್ಬೋದು. ನಾವು ಎಕ್ಸಾಕ್ಟ್ ಟೈಮ್ ನೋಡಲಿಲ್ಲ. ಆ ಟೈಮಿಗಲ್ಲಿ ನಾವು ಶೋರೂಮ್ ಕಡೆ ಹೋಗ್ತಾ ಇದ್ದೀವಿ. ಒಂದು ಕಾರ್ ಸರ್ವಿಸಿಂಗ್ಗೆ ಅಂತ ಬಂದಿದ್ದೀವಿ ನಾವು ಬೆಳಗ್ಗೆ. ಆ್ಯಕ್ಚುಲಿ ಹೋಗ್ಬೇಕಾದ್ರೆ ನಮ್ಮ ಸೈಡಿಂದ ಓವರ್ಟೇಕ್ ಮಾಡಿ ಡಿವೈಡರ್ಗೆ ಹೊಡೆದು ಗಾಡಿ ನಮ್ಮ ಮೇಲೆ ಪಲ್ಟಿ ಆಯ್ತು ಸರ್.
ನೀವು ಎಷ್ಟೊತ್ತು ಸಿಗಾಕೊಂಡಿದ್ರಿ ಒಳಗೆ?
ಒಂದು 30-35 ಮಿನಿಟ್ಸ್ ಆಗಿರ್ಬೋದು ಸರ್.
ಹೆಂಗಿತ್ರಿ ಆ ಸಂದರ್ಭ?
ಆ ಸಂದರ್ಭ ಕ್ರಿಟಿಕಲ್ ಇತ್ತು ಸರ್. ನಮ್ಗೆ ಭಾಳ ತೊಂದರೆ ಇತ್ತು. ನಾವು ಬದುಕ್ತೀವಿಲ್ಲ ಅನ್ನೋದು ಅಂದ್ಕೊಂಡಿದ್ದೀವಿ. ಏನೋ ದೇವ್ರ ದಯದಿಂದ ಎಲ್ಲ ಪೊಲೀಸರು ಎಲ್ಲ ನುಜ್ಜಾಗಿದೆ ಸರ್, ಡ್ಯಾಮೇಜ್ ಆಗಿದೆ.
ಸಂಪೂರ್ಣವಾಗಿ ಇದು ಅದೃಷ್ಟವಶಾತ್ ನಿಮ್ಮ ಇನ್ನೊಂದು ಪುನರ್ಜೀವನ.
ಪುನರ್ಜೀವನ ಅಂತ ಹೇಳ್ಬೋದು ಸರ್. ನಾವಂತೂ ಅಲ್ಲಿ ಒಳಗಡೆ ಇದ್ದಿದ್ದು ನೋಡಿದ್ರೆ ನಾವು ಬದುಕಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ದೀವಿ ಆ್ಯಕ್ಚುಲಿ. ಅದೇನೋ ದೇವ್ರ ದಯದಿಂದ ಎಲ್ಲರೂ ಮೀಡಿಯಾದವರು, ಪೊಲೀಸರು ಎಲ್ಲರೂ ನಮ್ಗೆ ಇಮಿಡಿಯೇಟ್ ಬಂದು ಆ್ಯಕ್ಷನ್ ತೊಗೊಂಡು ನಮ್ಮ ಕ್ರೇನಿಂದ ಸಹಾಯದಿಂದ ಎಲ್ಲ ಮೇಲೆ ಕೆತ್ತಿ ನಮ್ಮ ಪ್ರಾಣ ಉಳಿಸಿದಾರೆ. ಅವ್ರಿಗೆ ಗಾಯ ಏನು ನಮಗೇನು ಜಾಸ್ತಿ ಆಗಿಲ್ಲ ಸರ್, ನಮ್ಮ ಫ್ರೆಂಡಿಗೆ ಆಗಿದೆ.
ಇದಿಷ್ಟು ಅಂದ್ರೆ ಗಾಯ ಹೇಳ್ತಕ್ಕಂಥದ್ದು. ಅದೃಷ್ಟವಶಾತ್ ನಾವು ಇವತ್ತು ಪಾರಾಗಿದ್ದೇವೆ. ಇನ್ನೂ ಸ್ವಲ್ಪ ಆದ್ರೆ ನಮ್ಮ ಪ್ರಾಣಕ್ಕೆ ಹಾನಿ ಆಗ್ತಾ ಇತ್ತು ಅಂತಕ್ಕಂಥದ್ದು ಇದು ಗಾಯಾಳು ಹೇಳ್ತಕ್ಕಂಥದ್ದು. ಕ್ಯಾಮ್ರಾಮನ್ ಅಶೋಕ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 Belagavi.
ಬೆಳಗಾವಿಯಲ್ಲಿ ಭೀಕರ ರಸ್ತೆ ಅಪಘಾತ ಸಂಭವಿಸಿದೆ. ಕಾರ್ನ ಮೇಲೆ ಉರುಳಿ ಬಿದ್ದಿದೆ ಕಾಂಕ್ರೀಟ್ ಮಿಕ್ಸರ್ನ ಲಾರಿ. ಕಾರ್ನಲ್ಲಿದ್ದಂಥ ಇಬ್ಬರು ಪ್ರಾಣಾಪಾಯದಿಂದ ಈ ಆಕ್ಸಿಡೆಂಟ್ನಲ್ಲಿ ಪಾರಾಗಿದ್ದಾರೆ. ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆ ಬಳಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕ್ರೇನ್ ಬಳಸಿ ಇಬ್ಬರನ್ನ ಪೊಲೀಸರು ರಕ್ಷಣೆ ಮಾಡಿದ್ದಾರೆ. ಪರಪ್ಪ ಬಾಳಿಕಾಯಿ ಹಾಗೇನೆ ನಿಂಗಪ್ಪ ಕೊಪ್ಪದ್ ಬಚಾವಾಗಿದ್ದಾರೆ. ಇದೇ ತರದ ಅಪಘಾತ 2024 ಡಿಸೆಂಬರ್ 21ನೇ ತಾರೀಕು ಬೆಂಗಳೂರಿನ ನೆಲಮಂಗಲದ ಬಳಿಯಲ್ಲಿ ನಡೆದಿತ್ತು. ಆ ಘಟನೆಯನ್ನು ನಾವು ನೆನಪು ಮಾಡಿಕೊಳ್ಳಬಹುದು. ನೆಲಮಂಗಲದ ಬಳಿಯಲ್ಲಿ ವೋಲ್ವೋ ಕಾರ್ ಮೇಲೆ ಟ್ರಕ್ ಬಿದ್ದು 6 ಮಂದಿ ಒಂದೇ ಕುಟುಂಬದ ಸದಸ್ಯರು ಮೃತಪಟ್ಟಿದ್ರು. ಅದನ್ನು ನಾವಿಲ್ಲಿ ನೆನಪು ಮಾಡ್ಕೊಳ್ಬಹುದು. ಸಾಫ್ಟ್ವೇರ್ ಕಂಪನಿ ಮಾಲೀಕ ಚಂದ್ರಂ ಕುಟುಂಬಸ್ಥರಾಗಿದ್ರು ಅವರು.
ಇನ್ನು ಕಾರ್ ಅಪಘಾತದಲ್ಲಿ ಪ್ರಾಣಾಪಾಯದಿಂದ ಬಚಾವಾಗಿರುವಂತಹ ಪರಪ್ಪ ಬಾಳಿಕಾಯಿ News18 ಜೊತೆ ಮಾತನಾಡಿದ್ದಾರೆ. ಆಕ್ಸಿಡೆಂಟ್ ಹೇಗಾಯ್ತು ಅಂತ ಹೇಳಿದ್ದಾರೆ, ನೋಡೋಣ.
ಭೀಕರ ಅಪಘಾತದಲ್ಲಿ ಇಬ್ಬರು ಅದೃಷ್ಟವಶಾತ್ ಪಾರಾಗಿದ್ದಾರೆ. ಅವರಿಬ್ಬರು ಈಗ ಬೆಳಗಾವಿಯ ಕೆಎಲ್ಇ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ತಿರ್ತಕ್ಕಂಥದ್ದು. ಈ ಒಂದು ಗಾಯ ಸಂದರ್ಭದಲ್ಲಿ ಉಳಿದಂತಹ ಒಬ್ರು ವೈದ್ಯರಿದ್ದಾರೆ. ಸರ್, ಯಾವ ರೀತಿ ಆಯ್ತು? ನೀವು ಬೆಳಗಾವಿಗೆ ಎಷ್ಟೊತ್ತಿಗೆ ಬಂದ್ರಿ, ಎಷ್ಟೊತ್ತು ನಿಂತಿದ್ರಿ ಅಲ್ಲಿ?
ಅರೌಂಡ್ 10:15 to 10:30 ಆಗಿರ್ಬೋದು. ನಾವು ಎಕ್ಸಾಕ್ಟ್ ಟೈಮ್ ನೋಡಲಿಲ್ಲ. ಆ ಟೈಮಾಗಲ್ಲಿ ನಾವು ಶೋರೂಮ್ ಕಡೆ ಹೋಗ್ತಾ ಇದ್ದೀವಿ. ಒಂದು ಕಾರ್ ಸರ್ವಿಸಿಂಗ್ಗೆ ಅಂತ ಬಂದಿದ್ದೀವಿ ನಾವು ಬೆಳಗ್ಗೆ. ಆ್ಯಕ್ಚುಲಿ ಹೋಗ್ಬೇಕಾದ್ರೆ ನಮ್ಮ ಸೈಡಿಂದ ಓವರ್ಟೇಕ್ ಮಾಡಿ ಡಿವೈಡರ್ಗೆ ಹೊಡೆದು ಗಾಡಿ ನಮ್ಮ ಮೇಲೆ ಪಲ್ಟಿ ಆಯ್ತು ಸರ್.
ನೀವು ಎಷ್ಟೊತ್ತು ಸಿಗಾಕೊಂಡಿದ್ರಿ ಒಳಗೆ?
ಒಂದು 30-35 ಮಿನಿಟ್ಸ್ ಆಗಿರ್ಬೋದು ಸರ್.
ಹೆಂಗಿತ್ರಿ ಆ ಸಂದರ್ಭ?
ಆ ಸಂದರ್ಭ ಕ್ರಿಟಿಕಲ್ ಇತ್ತು ಸರ್. ನಮ್ಗೆ ಭಾಳ ತೊಂದರೆ ಇತ್ತು. ನಾವು ಬದುಕ್ತೀವಿಲ್ಲ ಅನ್ನೋದು ಅಂದ್ಕೊಂಡಿದ್ದೀವಿ. ಏನೋ ದೇವ್ರ ದಯದಿಂದ ಎಲ್ಲ ಪೊಲೀಸರು ಎಲ್ಲ ಡ್ಯಾಮ್ ನುಜ್ಜಾಗಿದೆ ಸರ್, ಡ್ಯಾಮೇಜ್ ಆಗಿದೆ.
ಕಾರ್ ಸಂಪೂರ್ಣವಾಗಿ ಇದು ಅದೃಷ್ಟವಶಾತ್ ನಿಮ್ಮ ಇನ್ನೊಂದು ಪುನರ್ಜೀವನ.
ಪುನರ್ಜೀವನ ಅಂತ ಹೇಳ್ಬೋದು ಸರ್. ನಾವಂತೂ ಅಲ್ಲಿ ಒಳಗಡೆ ಇದ್ದಿದ್ದು ನೋಡಿದ್ರೆ ನಾವು ಬದುಕಕ್ಕಾಗಲ್ಲ ಅಂತ ಅನ್ಕೊಂಡಿದ್ದೀವಿ ಆ್ಯಕ್ಚುಲಿ. ಅದೇನೋ ದೇವ್ರ ದಯದಿಂದ ಎಲ್ಲರೂ ಮೀಡಿಯಾದವರು, ಪೊಲೀಸರು ಎಲ್ಲರೂ ನಮ್ಗೆ ಇಮಿಡಿಯೇಟ್ ಬಂದು ಆ್ಯಕ್ಷನ್ ತೊಗೊಂಡು ನಮ್ಮ ಕ್ರೇನಿಂದ ಸಹಾಯದಿಂದ ಎಲ್ಲ ಮೇಲೆ ಕೆತ್ತಿ ನಮ್ಮ ಪ್ರಾಣ ಉಳಿಸಿದಾರೆ. ಅವರಿಗೆ ಗಾಯ ನಮಗೇನು ಜಾಸ್ತಿ ಆಗಿಲ್ಲ ಸರ್, ನಮ್ಮ ಫ್ರೆಂಡಿಗೆ ಆಗಿದೆ.
ಇದಿಷ್ಟು ಅಂದ್ರೆ ಗಾಯ ಹೇಳ್ತಕ್ಕಂಥದ್ದು. ಅದೃಷ್ಟವಶಾತ್ ನಾವು ಇವತ್ತು ಪಾರಾಗಿದ್ದೇವೆ. ಇನ್ನೂ ಸ್ವಲ್ಪ ಆದ್ರೆ ನಮ್ಮ ಪ್ರಾಣಕ್ಕೆ ಹಾನಿ ಆಗ್ತಾ ಇತ್ತು ಅಂತಕ್ಕಂಥದ್ದು ಇದು ಗಾಯಾಳು ಹೇಳ್ತಕ್ಕಂಥದ್ದು. ಕ್ಯಾಮ್ರಾಮನ್ ಅಶೋಕ್ ಜೊತೆ ಚಂದ್ರಕಾಂತ್ ಸುಗಂಧಿ, News18 Belagavi.